ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಕುಮಟಾ ತಾಲೂಕು ಹೊಲನಗದ್ದೆ ಗ್ರಾಮದಲ್ಲಿದ್ದೇವೆ. ಅಂದರೆ ಬಾಡಾ ಗ್ರಾಮದ ಹತ್ರ ಹೊಲನಗದ್ದೆ. ನೋಡಿ ಸ್ನೇಹಿತರೆ, ಇಲ್ಲಿ ಅಂದವಾದ ಒಂದು ಮಲೆನಾಡು ಗಿಡ್ಡ ತಳಿಯ ಹಸು ಮೇಯ್ತಾ ಇದೆ. ಅದಕ್ಕೆ ಎರಡು ಕಣ್ಣು ಸಹ ಕಾಣಿಸೋದಿಲ್ವಂತೆ. ಆದರೆ ಅದು ನಮ್ಮ ಮಾತಿನ ಒಂದು ಇದರಲ್ಲಿ ಮತ್ತು ನಾವು ನಡ್ಕೊಂಡು ಬರುವಂಥ ಈ ಭೂಮಿಯ ಒಂದು ಸಪ್ಪಳದ ಮೇಲೆ ಅದು ನಮ್ಮನ್ನು ಕಂಡುಹಿಡಿಯುತ್ತೆ. ನೋಡಿ, ಅದು ಎರಡು ಕಣ್ಣು ಅದರದ್ದು ಕಾಣಿಸೋದಿಲ್ಲ, ಒಂದು ಕಣ್ಣು ಒಂದು ಕಣ್ಣು ಕಾಣ್ತಾ
ಸಪ್ ಸಪ್ ಕಾಣ್.
ಹಾಂ ಸ್ವಲ್ಪ ಸ್ವಲ್ಪ ಅದರ ಕಣ್ಣು ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ, ಪೂರ್ತಿ ಕಾಣಿಸೋದಿಲ್ಲ ನೋಡಿ ಸ್ನೇಹಿತರೆ. ಮತ್ತು ಇಲ್ಲೇ ಸ್ವಲ್ಪ ಹಿಂದ್ಗಡೆ ಇಲ್ಲಿ ಕೋಳಿ ನೋಡಿ, ಊರು ಕೋಳಿ ಇದೆ, ನಾಟಿ ಕೋಳಿ ಅಂತ ಹೇಳಿ ಕರೀತಾರೆ ನೋಡಿ. ಕೋಳಿ ಇಲ್ಲಿ ಹುಳುಗಳನ್ನು ತಿಂತಾ ಇದೆ ನೋಡಿ ಸ್ನೇಹಿತರೆ. ನೋಡಿ, ನಾನಿಲ್ಲಿ ಹತ್ತಿರ ಬಂದೆ ಅಂತ ಹೇಳಿ ಕೊಕ್ಕೊಕ್ಕೋ ಅಂತ ಹೇಳಿ ಹೋಗ್ತಾ ಇದೆ ನೋಡಿ. ಅಂದವಾದ ಕೋಳಿ ಇದೆ, ನಾಟಿ ಕೋಳಿ. ಹಾಗೆ ಸ್ನೇಹಿತರೆ, ಹೀಗೆ ಮುಂದೆ ಹೋದರೆ ಅಲ್ಲೊಂದು ಅಂದವಾದ ಈ ಗದ್ದೆಗಳ ಹೊಲಗಳ ಮಧ್ಯದಲ್ಲಿ ಒಂದು ಅಂದವಾದ ಅಶ್ವತ್ಥ ವೃಕ್ಷ ಇದೆ ನೋಡಿ. ಅಶ್ವತ್ಥ ವೃಕ್ಷ ಹೇಗೆ ಹೇಗೆ ಹೊಲದ ಮಧ್ಯದಲ್ಲಿ ಹೇಗೆ ಸೊಂಪಾಗಿ ಬೆಳೆದಿದೆ ನೋಡಿ ಸ್ನೇಹಿತರೆ. ಇಂತಹ ಒಂದು ದೃಶ್ಯಗಳು ಕಾಣಲಿಕ್ಕೆ ಅತಿ ವಿರಳವಾಗಿರುವಂಥದ್ದು ನೋಡಿ. ಅಲ್ಲೂ ಸಹ ಕೆಲವೊಂದು ಹೊಲಗಳಲ್ಲಿ ಕೆಲವೊಂದು ದನಕರುಗಳು ಮೇಯ್ತಾ ಇವೆ ನೋಡಿ. ಈ ಹೊಲವನ್ನು ಬಿತ್ತನೆಗಾಗಿ ಉತ್ತಿಟ್ಟಿದ್ದಾರೆ, ಇನ್ನು ಇದರಲ್ಲಿ ಬೆಳೆ ಬೆಳಿಲಿಕ್ಕಿದ್ದಾರೆ ನೋಡಿ.
ವಿಡಿಯೋ ಸಾಕು, ಮುಚ್ಕೊಂಡ್ ಬಾ.
ಸ್ನೇಹಿತರೆ, ಇದು ನೋಡಿ, ಈ ಅಶ್ವತ್ಥ ಮರ ನೋಡಿ, ಅಂದವಾದ ಅಶ್ವತ್ಥ ಮರ. ಹಕ್ಕಿಗಳು ಸಹ ಹಾರಾಡ್ತಾ ಇವೆ. ನಾವು ಈ ಗದ್ದೆ ಕಂಠದ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೇವೆ
ಗದ್ದೆ ಹಾಳು.
ನೋಡಿ. ಇಲ್ಲೊಂದು ಕೊಕ್ಕರೆ ಸಹ ಮೇಯ್ತಾ ಇದೆ. ಕೊಕ್ಕರೆಗಳು ಸಹ ಹುಳುಗಳನ್ನು ತಿನ್ಲಿಕ್ಕಾಗಿ ಈ ಗದ್ದೆ ಹೂಡಿರುವಂಥ ಗದ್ದೆಯಲ್ಲಿ ಮಾಡ್ತಾ ಇವೆ.
ಏನ್ ಭಾಷೆ ಹೇಳ್ತಿದ್ಯಾ?
ಮತ್ತು ಇಲ್ಲಿ ಒಂದು ಎರಡು ಜನ ಚಿಕ್ಕ ಹುಡುಗಿಯರಿದ್ದಾರೆ, ಅವರು ನನಗೆ ವಿಡಿಯೋ ಸಾಕು ಅಂತೆಲ್ಲ ಹೇಳ್ತಾ ಇದ್ದಾರೆ ನೋಡಿ. ಇವ್ರು ನೋಡಿ ಓಡೋದ್ರು.
ನೋಡಿ ಸ್ನೇಹಿತರೆ, ಅಂದವಾದ ಅಶ್ವತ್ಥ ಮರ, ಅರಳಿ ಮರ ಅಂತ ಹೇಳಿ ಸಹ ಕರೀತಾರೆ. ಇಂತಹ ಮರಗಳು ಕಾಣಸಿಗುವುದು ಅತ್ಯಂತ ಅಪರೂಪ ಆಗ್ತಾ ಇದೆ ಈಗ. ಅತ್ಯಂತ ವಿಶಾಲವಾಗಿ ಬೆಳೆಯುತ್ತವೆ, ಬಿಸಿಲಿರುವಂಥ ಜಾಗದಲ್ಲಿ ವಿಶಾಲವಾಗಿ ಬೆಳೀತವೆ. ಮತ್ತು ಈ ಮರಗಳಲ್ಲಿ ಅನೇಕ ರೀತಿಯ ಪ್ರಾಣಿ ಪಕ್ಷಿಗಳೆಲ್ಲ ವಾಸವಾಗಿರ್ತವೆ. ನೋಡಿ ಸ್ನೇಹಿತರೆ,
ಒಂದು ಇಲ್ಲಿ ಹಂಗಿದೆ ನೋಡಿ.
ನೋಡಿ ಸ್ನೇಹಿತರೆ, ಈ ಮರದ ಬಳಿ ನಾನು ಬಂದಿದ್ದೇನೆ. ಎಲ್ಲ ಹೊಲಗಳು.
ಮಳ್ಗದ್ದೆ ಇದೆ ಅಂತ.
ಇಲ್ಲೇ ಸಮೀಪದಲ್ಲಿ ಅಘನಾಶಿನಿ ನದಿ ಇದೆ. ಮತ್ತೆ ಎಡಕ್ಕೆ ಹೋದರೆ, ಎಡಗಡೆಗೆ ಹೋದರೆ ಸಮುದ್ರ ಸಹ ಇದೆ ಇಲ್ಲಿ. ಇದೆ ನೋಡಿ ಅಶ್ವತ್ಥ ಮರ, ಅಶ್ವತ್ಥದ ಎಲೆಗಳು ನೋಡಿ. ಅನೇಕ ಪಕ್ಷಿಗಳು ಈ ಮರಗಳಲ್ಲಿ ವಾಸವಾಗಿರ್ತವೆ. ನೋಡಿ, ಪಕ್ಷಿಗಳು ಪ್ರಾಣಿಗಳು ಬಂದು ವಾಸವಾಗ್ತವೆ. ಕಬ್ಬೆಕ್ಕು ಅಂತ ಹೇಳ್ತಾರೆ, ಅಳಿಲು ಅಂತ ಹೇಳ್ತಾರೆ. ಅಳಿಲುಗಳು, ಕಬ್ಬೆಕ್ಕುಗಳು ಎಲ್ಲ ಇಲ್ಲಿ ವಾಸವಾಗಿರ್ತವೆ.
ಹೌದು, ದೊಡ್ಡ ದೊಡ್ಡದುಮ್ಮ ನಟ್ಟು ಒಟ್ಟ.
ನೋಡಿ ಸ್ನೇಹಿತರೆ, ನೋಡಿ ಈ ವಿಡಿಯೋವನ್ನು ನೋಡಿ ಆನಂದಿಸಿ.